bjp ಪುಂಗಿ ಪೀಸ್ ಪೀಸ್ ಮಾಡಿದ ಸಿದ್ದು.
ಇನ್ಕಮ್ ಟ್ಯಾಕ್ಸ್ ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನೂ APL card ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿ.
ಸರ್ಕಾರದ ಬಳಿ ದುಡ್ಡಿಲ್ಲ ಅನ್ನೋದು ಶುದ್ಧ ಸುಳ್ಳು.
ಯಾರು ಹೇಳಿದವರು ದುಡ್ಡಿಲ್ಲ ಅಂತ? ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ?
ಗ್ಯಾರಂಟಿ ರದ್ದಾಗುತ್ತೆ ಅಂತೇಳಿ bjp ಅಪಪ್ರಚಾರ.
congress ಸರ್ಕಾರ ಬಂದಾಗಿನಿಂದ ಯಾರಿಗೂ ಕೂಡ ನೆಮ್ಮದಿ ಇಲ್ಲ.
congress ಸರ್ಕಾರ ಬಂದಾಗಿನಿಂದ ಯಾರಿಗೂ ನೆಮ್ಮದಿನೇ ಇಲ್ವಂತೆ. bjp ಸರ್ಕಾರವಿದ್ದಾಗ ಎಲ್ಲರೂ ಸುಖವಾಗಿದ್ರು, ನೆಮ್ಮದಿಯಾಗಿ ಜೀವನ ಮಾಡ್ತಿದ್ರು. ಡಬಲ್ ಇಂಜಿನ್ bjp ಸರ್ಕಾರ ಕೊಟ್ಟಿದ್ದ ಕಾಟಕ್ಕೆ ಬಡವರ ಬದುಕಿನ ಮೇಲೆ ಬೆಲೆ ಏರಿಕೆಯ ಬರೆ ಹಾಕಿದ್ದಕ್ಕೆ ಜನ ನಿಟ್ಟುಸಿರು ಬಿಟ್ಟಿದ್ರ. ಈಗ ಫ್ರೀ ಬಸ್ಸು, ಫ್ರೀ ಕರೆಂಟು, ಪ್ರತಿ ತಿಂಗಳು ಮನೆಯೊಡೆತಿಯರಿಗೆ 2000 ರೂಪಾಯಿ ಕೊಡ್ತಾ ಇರೋದಕ್ಕೆ ಈಗಿನ congress ಸರ್ಕಾರದಲ್ಲಿ ಯಾರಿಗೂ ನೆಮ್ಮದಿನೇ ಇಲ್ವಂತೆ. ಇದು ಅತ್ಯಂತ ಭ್ರಷ್ಟ ಸರ್ಕಾರ, ಜನ ವಿರೋಧಿ ಸರ್ಕಾರ ಅಂತೇಳಿ bjp ರಾಜ್ಯಾಧ್ಯಕ್ಷ BY Vijayendra ಪುಂಗುತ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ನೆಮ್ಮದಿ ಇಲ್ಲದೆ ಇರೋದು ಜನರಿಗೋ ಅಥವಾ vijayendra ಸೇರಿದಂತೆ bjp ನಾಯಕರಿಗೂ ಅನ್ನೋದೇ ಬಿಗ್ ಪ್ರಶ್ನೆಯಾಗಿ ಕಾಡ್ತಿದೆ. ಆದ್ರೆ bjp ನಾಯಕರ ಈ ನವರಂಗಿ ನಾಟಕಗಳಿಗೆ, ಪುಂಗಿ ಪುರಾಣಗಳಿಗೆ ಇವತ್ತು ಟಗರು ಎಗರೆಗರಿ ಗುಮ್ಮಿದೆ. ನಾನೇ ಬೇರೆ, ನನ್ ಸ್ಟೈಲೇ ಬೇರೆ ಅನ್ನೋ ರೇಂಜ್ಗೆ ಟಗರು ರೊಚ್ಚಿಗೆದ್ದಿದೆ. ಹಾಗಾದ್ರೆ ಟಗರು cm siddaramaiah ಕೊಟ್ಟ ಡಿಚ್ಚಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಒಂದು ರೀತಿಯ ಅಸಮರ್ಥ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಇದ್ದಾರೆ.
ಕೇಳಿದ್ರಲ್ವಾ bjp ರಾಜ್ಯಾಧ್ಯಕ್ಷರಾಗಿರೋ BY Vijayendra ಅವರು ಹೇಳ್ತಿರೋ ಮಾತನ್ನ? ಒಂದು ರೀತಿಯ ಅಸಮರ್ಥ ಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿದ್ದಾರಂತೆ. vijayendra ಅವರ ಈ ಮಾತುಗಳನ್ನ ಕೇಳಿ ಅದೆಲ್ಲಿಂದ ನಗಬೇಕು ಅಂತೇಳಿ ಕೆಲ ನೆಟ್ಟಿಗರು ಪ್ರಶ್ನೆ ಮಾಡ್ತಿದ್ದಾರೆ. ಇವರಪ್ಪ BSY ಈ ರಾಜ್ಯದ ಸಿಎಂ ಆಗಿದ್ದಾಗ ಅದೇನ್ ಕಡಿದು ಗುಡ್ಡೆ ಹಾಕಿದ್ರು? 1 ಲಕ್ಷದವರೆಗಿನ ರೈತರ ಬೆಳೆ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದ BSyediyurappa ಆನಂತರ ಅಧಿಕಾರಕ್ಕೆ ಬಂದಾಗ ನಮ್ಮ ಬಳಿ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಯಾರು ಅಸಮರ್ಥ ಮುಖ್ಯಮಂತ್ರಿ? ನುಡಿದಂತೆ ನಡೆಯುತ್ತಿರೋ ಸಿಎಂ siddaramaiah ನವರು ಇಲ್ಲ ಇವರಪ್ಪ BS ಯಡಿಯೂರಪ್ಪನವರು? ಹೀಗೆ ಹಸಿ ಹಸಿ ಸುಳ್ಳುಗಳನ್ನ ಪುಂಗುತ್ತಿರೋ ಇವರನ್ನ ಇವರದೇ ಪಕ್ಷದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಯೋಗ್ಯ ಅಧ್ಯಕ್ಷ ಅಂತ ಅದೇಕೆ ಟೀಕಿಸಿದ್ರು? ಅದೇಕೆ ಇವರ ವಿರುದ್ಧ ದಿನಂಪ್ರತಿ ಅಕ್ರಮ ಆಸ್ತಿಗಳಿಗೆ RTGS ಮೂಲಕ ಲಂಚ ಪಡೆದಿದ್ದಾರೆ ಅಂತೇಳಿ ಯತ್ನಾಳ್ ಆರೋಪಿಸುತ್ತಿದ್ದಾರೆ ಅನ್ನೋದನ್ನ ಜನ ಅರ್ಥ ಮಾಡಿಕೊಳ್ಳದಷ್ಟು ದಡ್ಡರಲ್ಲ. ಹೀಗಿದ್ರು BY Vijayendra ಮಾಧ್ಯಮಗಳ ಮುಂದೆ ಹೀಗೆ ಪುಂಗುತ್ತಿರೋದೇಕೆ? ಇಷ್ಟಕ್ಕೆ ನಿಲ್ಲದ BY Vijayendra CM siddaramaiah ನವರನ್ನ ನೋಡಿದ್ರೆ ಅಯ್ಯೋ ಪಾಪ ಅಂತ ಎನಿಸುತ್ತೆ. ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಹೊಂದಿಸಲಾಗದೆ cm siddaramaiah ಪರದಾಡುತ್ತಿದ್ದಾರಂತೆ. ಅದನ್ನ ಅದೇಗೆ ವ್ಯಂಗ್ಯಭರಿತವಾಗಿ BY Vijayendra ಹೇಳಿದ್ದಾರೆ ಅನ್ನೋದನ್ನ ನೋಡಿ.
ಅವ್ರು ನೋಡಿದ್ರೆ ಅಯ್ಯೋ ಪಾಪ ಅಂತ ಅನ್ಸ್ತದೆ. ತಾವೇ ಭರವಸೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳಿಗೆ ಅನುಷ್ಠಾನ ಮಾಡೋದಕ್ಕೆ ಹಣಕಾಸಿನ ಮುಗ್ಗಟ್ಟು, ಹಣಕಾಸಿನ ಕೊರತೆಯಿಂದ ಹಣಕಾಸನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಪರದಾಡ್ತಾ ಇದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು, ವಿಲವಿಲ ಒದ್ದಾಡ್ತಾ ಇದ್ದಾರೆ.
ಕೇಳಿದ್ರಲ್ವಾ BY Vijayendra ಅವರು ಹೇಳಿದ್ದನ್ನ? ಹಾಗಾದ್ರೆ ಇವರ ತಂದೆ BSyediyurappa CM ಆಗಿದ್ದಾಗ ತಾವೇ ಕೊಟ್ಟಿದ್ದ ಭರವಸೆಯಂತೆ ಅದೇಕೆ ರೈತರ 1 ಲಕ್ಷದವರೆಗಿನ ಬೆಳೆ ಸಾಲವನ್ನ ಮನ್ನಾ ಮಾಡಿರ್ಲಿಲ್ಲ? ಅದೇಕೆ BSyediyurappa ಹೇಳಿದಂತೆ ಪದವೀಧರ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ಕೊಟ್ಟಿರ್ಲಿಲ್ಲ?
ಹಾಗಾದ್ರೆ ಇವರ ತಂದೆ BS Yediyurappa ರಾಜ್ಯ ಕಂಡ ಅತ್ಯಂತ ಅಸಮರ್ಥ ಸಿಎಂ ಆಗಿದ್ರ? ಇನ್ನ ಕೇಂದ್ರದಲ್ಲಿ narendra modi ಸರ್ಕಾರ ಹೇಳಿದ್ದೇನು, 2022ರೊಳಗೆ ದೇಶದ ರೈತರ ಆದಾಯವನ್ನ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಅದೇಕೆ ಮಾಡ್ಲಿಲ್ಲ? ದೇಶದ ಎಲ್ಲ ಜನರಿಗೂ ಸುಸಜ್ಜಿತ ಮನೆಗಳನ್ನ ಕಟ್ಟಿಕೊಡ್ತೀವಿ ಅಂತೇಳಿ narendra modi ಹೇಳಿದ್ರು. ಆದ್ರೆ ಅದೇಕೆ ಇನ್ನೂ ಕಟ್ಟಿಕೊಟ್ಟಿಲ್ಲ? ಇನ್ನ ಪ್ರತಿ ವರ್ಷ ದೇಶದಲ್ಲಿ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಾನು ಹೇಳಿದ್ರು. ಆದ್ರೆ 10 ವರ್ಷ ಕಳೆದ್ರು ಇನ್ನೂ ಅದೇಕೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಲು ಸಾಧ್ಯವಾಗುತ್ತಿಲ್ಲ? ಹಾಗಾದ್ರೆ BY Vijayendra ಅವರೇ, ನಿಮ್ಮ ಪ್ರಕಾರ narendra modi ಅವರು ಕೂಡ ದೇಶ ಕಂಡ ಅತ್ಯಂತ ಅಸಮರ್ಥ ಪ್ರಧಾನಿಗಳೇ? ದೇಶದ ಖಜಾನೆಯಲ್ಲಿ ದುಡ್ಡಿಲ್ಲದೆ narendra modi ವಿಲವಿಲ ಒದ್ದಾಡುತ್ತಿದ್ದಾರೆಯೇ? ದಯವಿಟ್ಟು ಉತ್ತರ ಕೊಡಿ. ಇನ್ನ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತೇಳಿರೋ BY Vijayendra ಅವರಿಗೆ ಟಗರು cm siddaramaiah ಕೊಟ್ಟ ಡಿಚ್ಚಿ ಹೇಗಿತ್ತು ಗೊತ್ತಾ? ನೀವೇ ನೋಡಿ.
ಯಾರು ಹೇಳಿದವರು ದುಡ್ಡಿಲ್ಲ ಅಂತ? ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ BJP ಅವ್ರ ಹತ್ರ ದುಡ್ಡಿಲ್ಲ ಅಂತ? ಎಲ್ರಿ ದುಡ್ಡಿಲ್ಲ? ಯಾವ್ದಕ್ಕೆ ದುಡ್ಡಿಲ್ಲ ಹೇಳಪ್ಪ. Tell me to which programme you don't have money. ಸುಮ್ಮನೆ ಪೊಲಿಟಿಕಲ್ ಆಗಿ ಏನೋ ಹೇಳಿದ್ರೆ ದುಡ್ಡಿಲ್ಲ ಇವ್ರ ಹತ್ರ, ದುಡ್ಡಿಲ್ಲ ಇವ್ರ ಹತ್ರ.
ಇಷ್ಟಕ್ಕೆ ನಿಲ್ಲದ cm siddaramaiah ಬಜೆಟ್ನಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ 1,20,000 ಕೋಟಿ ರೂಪಾಯಿಗಳನ್ನ ತೆಗೆದಿಟ್ಟಿದ್ದೇವೆ, ಇದು ಅವರಿಗಿಂತ ಕಡಿಮೆನಾ ಜಾಸ್ತಿನಾ ಅಂತೇಳಿ ಮಾಧ್ಯಮಗಳಿಗೆ ಖಡಕ್ ಪ್ರಶ್ನೆ ಕೇಳಿದ್ದಾರೆ.
ಬಜೆಟ್ನಲ್ಲಿ 1,20,000 ಕೋಟಿ ರೂಪಾಯಿ ಅನುದಾನವನ್ನು ಡೆವಲಪ್ಮೆಂಟ್ ವರ್ಕ್ಸ್ಗೆ ಇಟ್ಟಿದ್ದೀವಿ. ಎಷ್ಟು? ಅವ್ರಿಗಿಂತ ಜಾಸ್ತಿನ ಕಡಿಮೆನೋ? ನೀವು BJP ಅವ್ರು ಹೇಳೋದು ಕೇಳ್ಕೊಂಡು ನನ್ಗೆ ಪ್ರಶ್ನೆ ಮಾಡಿದ್ರೆ ಅಲ್ಲಪ್ಪ, ನೀವು ಅಂಕಿಅಂಶಗಳ ಮೂಲಕ ನೋಡಿ, ಅವ್ರ ಕಾಲದಲ್ಲಿ ಎಷ್ಟು ಇಟ್ಟಿದ್ರು ಡೆವಲಪ್ಮೆಂಟ್ ವರ್ಕ್ಸ್, ನಮ್ಮ ಕಾಲದಲ್ಲಿ.
ಇನ್ನ bjp ನಾಯಕರು ಪುಂಗುತ್ತಿರೋ ಮತ್ತೊಂದು ಪುಂಗಾಟ ಏನು ಅಂದ್ರೆ BPL card ರದ್ದಾದ್ರೆ 2 ಗ್ಯಾರಂಟಿ ಡಮರ್ ಆಗುತ್ತಂತೆ. ಇಂಥ ಹಸಿ ಹಸಿ ಸುಳ್ಳನ್ನ ಬಿತ್ತುತ್ತಿರೋದು ಬೇರೆ ಯಾರು ಅಲ್ಲ, ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. BPL ಕಾರ್ಡ್ಗಳ ಮಾನದಂಡದ ನೆಪದಲ್ಲಿ ದಿಢೀರನೆ ಏಕಾಏಕಿ ಲಕ್ಷಾಂತರ BPL ಕಾರ್ಡ್ಗಳನ್ನ ರಾಜ್ಯ ಸರ್ಕಾರ ರದ್ದುಪಡಿಸುತ್ತಿದೆ. ಕರ್ನಾಟಕ ಸರ್ಕಾರದ ನಡೆಯ ಹಿಂದೆ ಬಡವರಿಗೆ ಮೋಸ ಮಾಡುವ ದೊಡ್ಡ ಹುನ್ನಾರವೇ ಅಡಗಿದೆ ಅಂತೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಪುಂಗಿದ್ದಾರೆ. ಇದಕ್ಕೆ cm siddaramaiah ಕೊಟ್ಟ ತಿರುಗೇಟು ಹೇಗಿದೆ ಗೊತ್ತಾ?
I am making it very clear, income tax ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನೂ APL card ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿ.
ಹೀಗೆ ಇಷ್ಟೊಂದು ಕ್ಲಿಯರ್ ಕಟ್ ಆಗಿ cm siddaramaiah ಹೇಳಿದ್ಮೇಲೂ ರಾಜ್ಯ bjp ನಾಯಕರದ್ದೇನು ಖ್ಯಾತೆ ಅಂದ್ರೆ BY Vijayendra ಅವರು ಮೊದಲೇ ಹೇಳಿದಂತೆ ರಾಜ್ಯದಲ್ಲಿ congress ಸರ್ಕಾರ ಬಂದಿದ್ದಕ್ಕೆ ಇವರಿಗೆ ನೆಮ್ಮದಿನೇ ಇಲ್ಲದಂತಾಗಿ ಹೋಗಿದೆಯಾ? ಹೇಗಾದ್ರೂ ಮಾಡಿ ಅಡ್ಡದಾರಿಯಲ್ಲಾದ್ರೂ ಸರಿ congress ಸರ್ಕಾರವನ್ನ ಕೆಡವಿ ಅಧಿಕಾರಕ್ಕೆ ಬರೋ ಹುನ್ನಾರ ನಡೆಸುತ್ತಿದ್ದಾರಾ? ಈ ಹಿಂದೆ bjp ಸರ್ಕಾರವಿದ್ದಾಗ ಬಡವರಿಗೆ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮ ಜಾರಿಗೊಳಿಸದ bjp ನಾಯಕರು ಈಗ ಬಡವರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸುತ್ತಿರೋದು, ನುಡಿದಂತೆ ನಡೆಯುತ್ತಿರೋ CM Siddaramaiah ನವರ ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.